ಕಂಡಾಗ ನಿಜವಾಗಿಯೂ ಕೂಡ ನಿಮ್ಮ ಹೋರಾಟಕ್ಕೆ ನಾವು ಕೂಡ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಅನ್ಸುತ್ತೆ. ನನ್ನ ಮನೆಯಲ್ಲಿ ಯಾರಾದರೂ ಬಾಣಂತಿಯರು ಬಸರಿಯರಿದ್ರೆ ಸಾಕು, ಬಸರಿಯರಿದ್ರೆ ಆಗ್ಲಿಂದ ಒಂದು ಮೆಸೇಜ್ ಬರುತ್ತೆ, ಇಂಥ ಹಾಸ್ಪಿಟ್ಲಲ್ಲಿ ನಿಮ್ಮವರೊಬ್ರು ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅವರಿಗೆ ಈ ರೀತಿಯ ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ, ಮತ್ತೊಂದು ಕೊಡ್ಬೇಕಾಗುತ್ತೆ, ಅದನ್ನ ಮಾಡಿಸ್ಕೊಂಡಿದ್ದೀರಾ ಅಂತ ಬರುತ್ತೆ ಮೆಸೇಜ್ ಬರುತ್ತೆ. ಸರ್ ಇಲ್ಲ ಅಂತಂದ್ರೆ ಹೇಳಿ ನಾವೇ ಬರ್ತೇವೆ ನಿಮ್ಮ ಮನೆಗೆ ಅಂತ ಹೇಳ್ತಾರೆ. ಹಾಗೆ ಬಂದು ವಿಚಾರಿಸ್ಕೊಂಡು ಹೋಗುವುದರ ಮೂಲಕವಾಗಿ ಬಸರಿಯಿಂದ ಬಾಣಂತಿಯಿಂದ 3 ವರ್ಷದವರೆಗೆ ಸತತವಾಗಿ ನನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡ್ಕೊಳ್ತಕ್ಕಂಥ ನಿಮ್ಮನ್ನ ನಾವು ಯಾವ ರೀತಿಯಲ್ಲಿ ಇಟ್ಟಿದ್ದೇವೆ ಅಂತ ನಾವು ಯೋಚನೆ ಮಾಡಿದ್ರೆ ಅದು ನಮ್ಮನ್ನು ನಾವೇ ದೂಷಿಸ್ಕೊಳ್ಬೇಕಾಗುತ್ತೆ ಅಂತ ಅನ್ಸುತ್ತೆ. ನಾನು ಕೇಳಿದ ಹಾಗೆ ನಿಮ್ಮನ್ನ ಇದರಲ್ಲಿ ತೊಡಗಿಸಿಕೊಂಡಿದ್ದು ಕೇವಲ 2 ಗಂಟೆಗಳ ಕಾಲಕ್ಕೆ ಮಾತ್ರ ಅಂತ ಕಾಣಿಸುತ್ತೆ. ಸರಿ ಇದ್ರೆ ಹೇಳಿ, 2 ಗಂಟೆಗಳ ಕಾಲ ಮಾತ್ರ ಅಂತ ತೊಡಗಿಸಿಕೊಂಡಿರೋದು. ಆ 2 ಗಂಟೆಗಳು ಯಾವಾಗ? 6ರಿಂದ 8 ಗಂಟೆನೋ ಅಥವಾ 12ರಿಂದ 2 ಗಂಟೆನೋ ಅಥವಾ 4ರಿಂದ 6 ಗಂಟೆನೋ, ಇದೇನಾದ್ರೂ ನಿಶ್ಚಿತವಾಗಿ ಇದೆಯಾ ಅಂತ ಈ ಪ್ರಶ್ನೆಯನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ಟೈಮಿಂಗ್ ನಿಮಗೆ ಇರೋದು ಯಾವಾಗ ಕರೆ ಬರ್ತದೆಯೋ ಆವಾಗ ನೀವು ಆ ಕೆಲಸದಲ್ಲಿ ತೊಡಗಿಸ್ಕೋಬೇಕು ಅಂತ. ನಮ್ಮ ಮನೆಯ ಹೆಣ್ಮಕ್ಳು ಯಾವಾಗ ಹೆರಿಗೆ ಆಗ್ತಾರೋ ಗೊತ್ತಿಲ್ಲ, ಅದು ಮಧ್ಯಾಹ್ನ ಆಗ್ಬೋದು, ಬೆಳಿಗ್ಗೆ ಆಗ್ಬೋದು, ರಾತ್ರಿ 1 ಗಂಟೆ ಆಗ್ಬೋದು. ಆ ಕರೆ ಬಂದಾಗ ನೀವು ಅಲ್ಲಿ ಹೋಗ್ಲಿಕ್ಕೆ ಬೇಕು, ಹೋಗ್ತಾ ಇದ್ದೀರಾ ಅಂತ ನಾನು ಕೇಳ್ಕೊಟ್ಟಿದ್ದೇನೆ. ಈ ರೀತಿಯ ನಮ್ಮ ಸಲುವಾಗಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ತಾ ಇರುವಾಗ ನಿಮ್ಮ ಪರವಾಗಿ ನಾವು ಯೋಚನೆ ಮಾಡ್ತಕ್ಕಂಥ ಬಹಳ ಅವಶ್ಯ ಆಗುತ್ತೆ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಇಡೀ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ. ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಗೆ ಕೊಡ್ತಕ್ಕಂಥ ಸಂಬಳ ಎಷ್ಟು ಅಂತಂದಾಗ ಹೆಣಗಾಡಿ ಹೆಣಗಾಡಿ ಈಗ 5,000 ಬಂದಿದ್ದಾರೆ. ಒಮ್ಮೆಲೆ 5,000 ಬಂದಿದ್ದಲ್ಲ, ಆಗಾಗ್ಗೆ ಕೇಳಿ ಕೇಳಿ 5,000ಕ್ಕೆ ಬಂದಿದ್ದಾರೆ. ನನ್ನ ಹೆಂಡತಿ ಏನಾದ್ರು ಮಾಲ್ ಹೋದ್ರೆ ಅಥವಾ ನನ್ನ ಸೊಸೆ ಮಾಲ್ ಹೋದ್ರೆ 5-10 ಸಾವಿರ ಖಂಡಿತ ಖರ್ಚು ಮಾಡಿ ಬರ್ತಾಳೆ, ಒಂದೇ ಸಾರಿಗೆ ಖರ್ಚು ಮಾಡಿ ಬರ್ತಾಳೆ. ಅದು ಯಾವ್ದಕ್ಕೆ ಅಂತಂದ್ರೆ ಮುಖ ಕ್ಲೀನ್ ಮಾಡ್ಕೊಳೋದಕ್ಕೋ ಮತ್ತೆ ಅವತ್ತು ಇದು ಮಾಡ್ಕೊಂಡ್ ಬರ್ತಾಳೆ. ಆದ್ರೆ ನಿಮ್ಮ ಜೀವನಕ್ಕಾಗಿ ನಿಮ್ಗೆ 5,000 ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಇದು ಖಂಡಿತವಾಗಿಯೂ ಆಕ್ಷೇಪಣಾರ್ಹ ಅಂತ ನಾನು ಹೇಳ್ತೇನೆ.
ನಾವು ಎರಡು ರೀತಿಯೊಳಗೆ ಯೋಚನೆ ಮಾಡ್ಬೇಕಾಗುತ್ತೆ. ಒಂದು ಮಾನವೀಯತೆಯ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕಾಗುತ್ತೆ, ಇನ್ನೊಂದು ತಾಂತ್ರಿಕವಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಮಾನವೀಯತೆ ಅಂತಂದಾಗ ಹೆಣ್ಣು ಮಕ್ಕಳ ಬಗ್ಗೆ ನಾವು ಮಾತನಾಡ್ತಕ್ಕಂತಹ, ಹೆಣ್ಣು ಮಕ್ಕಳ ಪರವಾಗಿರ್ತಕ್ಕಂತಹ ಈ ದೇಶ ಅಂತಂದಾಗ ಹೆಣ್ಣು ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದರಲ್ಲಿ ಕೂಡ ಯಾರು ದಮನಿತರಾಗಿದ್ದಾರೆ, ದಲಿತರಾಗಿದ್ದಾರೆ, ಶೋಷಣೆ ಒಳಗಾಗಿದ್ದಾರೆ, ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ನಿಮಗೆ 2 ಗಂಟೆಗಳ ಕಾಲಕ್ಕೆ ತೊಡಗಿಸ್ಕೊಂಡ್ಬಿಟ್ಟು ಇಡೀ 24 ಗಂಟೆಯೂ ಕೂಡ ಯಾವ ಕಾರಣಕ್ಕೂ ಹೇಳಲಿಕ್ಕಾಗಲ್ಲ. ಆ ತರ ತೊಡಗಿಸ್ಕೊಂಡಾಗ ನಿಮ್ಮ ಸಂಬಳ ಏನು ಆಗ್ಬೇಕಾಗುತ್ತೆ, ನಿಮ್ಮ ವೇತನವನ್ನ ಎಷ್ಟಕ್ಕೆ ಫಿಕ್ಸ್ ಮಾಡ್ಬೇಕಾಗುತ್ತೆ? ಈಗ 5,000 ರೂಪಾಯಿ ಅಂತಂದ್ರೆ ಒಂದು ತಿಂಗಳಿಗೆ ಎಷ್ಟು, ಒಂದು ದಿನಕ್ಕೆ ಎಷ್ಟಾಯ್ತು ನನ್ಗೆ ಲೆಕ್ಕ ಬರೋಲ್ಲ. 5,000 ರೂಪಾಯಿ ಅಂತಂದ್ರೆ ಒಂದು ದಿನಕ್ಕೆ 20 ರೂಪಾಯಿ ಇದೆ ಸರ್, 200 ರೂಪಾಯಿ ಇದೆ ಸರ್, ನಂಗೆ ಗೊತ್ತಿಲ್ಲ ಅಲ್ವಾ? 200 ಆಗೋಲ್ಲ, 200 ಆಗೋಲ್ಲ. ಹಾಗಿದ್ದಾಗ 200 ರೂಪಾಯಿಗೆ 24 ಗಂಟೆ ಕೆಲಸ ಅಂತಂದ್ರೆ ಅವ ಲೆಕ್ಕ ಹಾಕೊಳ್ಳಿ. ಸೊ ಇವನ್ನೆಲ್ಲ ನಾವು ಗಮನಿಸ್ಕೊಂಡಾಗ ತಾಂತ್ರಿಕವಾಗಿ ಎಷ್ಟು ಗಂಟೆ ಕೆಲಸ ಮಾಡ್ತಾ ಇದ್ರೆ, ನಾವು ಎಷ್ಟು ಕೆಲಸಗಳಿಗೆ ತೊಡಗಿಸ್ಕೊಂಡಿದ್ವಿ ಅಷ್ಟೇ ಕೆಲಸಕ್ಕೆ ಮಾತ್ರ ಸೀಮಿತವಾಗಿ ಪರವಾಗಿಲ್ಲ. ಆದ್ರೆ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ನೀವು ಬೇರೆ ಬೇರೆ ಕೆಲಸಕ್ಕೆ ತೊಡಗಿಸಿಕೊಂಡಿಲ್ಲ. ಇವರು ಮಕ್ಕಳ ಪಾಲನೆ ಮತ್ತು ಪಾಪ ಅವರು ಇಷ್ಟೇ ಮಾತ್ರ ಇಟ್ಟರು ಪರವಾಗಿಲ್ಲ, ಅಷ್ಟೇ ಅಲ್ವಲ್ಲ. ಕರೋನಾ ಸಮಯದಲ್ಲಿ ನಿಮ್ಮೆಲ್ಲ ಇದನ್ನು ಬಿಟ್ಕೊಟ್ಟು ನೀವು ಕೆಲಸ ಮಾಡಿದ್ರು ಕೂಡ ನಾನು ಕಂಡಿದ್ದೇನೆ, ಗಮನಿಸಿದ್ದೇನೆ. ಹಾಗೇನೆ ಚುನಾವಣೆ ಬಂತು ಅಂತಂದಾಗ ಯಾರನ್ನೂ ಬಿಡೋಲ್ಲ, ನಮ್ಮಲ್ಲಿ ಯಾರು ಬಿಡೋದಿಲ್ಲ, ಪ್ಯೂನಿಂದ ಹಿಡಿದು ಪ್ರೊಫೆಸರ್ ವರೆಗೆ ಯಾರು ಬಿಡೋಲ್ಲ, ಹಾಗೆ ನಿಮ್ಮನ್ನು ಕೂಡ ಬಿಟ್ಟಿಲ್ಲ ಅಂತ ಅನ್ಕೊಂಡಿಲ್ಲ. ಹಾಗೆ ಚುನಾವಣೆ ಬಂತು ಅಂತ ತಗೋತಾರೆ, ಜನಗಣತಿ ಅಂತ ಬಂತು ಅಂತ ತಗೋತಾರೆ, ಮತ್ತೊಂದು ತಗೋತಾರೆ. ಇವೆಲ್ಲದಕ್ಕೂ ಕೂಡ ದಾಖಲೆ ಇದೆ ಅಂತ ಭಾವಿಸ್ಕೊಂಡಿದ್ದೇನೆ. ಚುನಾವಣೆಗೆ ನಿಮ್ಮನ್ನು ತೊಡಗಿಸ್ಕೊಂಡ್ರು ಅಂತ ತೊಡಗಿಸ್ಬೇಕು ಅಂತ ಒಂದು ಆದೇಶ ಬಂದಿದೆ. ಅದು ಆದೇಶ ಕೆಲ್ಸಕ್ಕೆ ಬಂತು ಅಂತಂದಾಗ ಅದಕ್ಕೆ ಸಮನಾಗಿರ್ತಕ್ಕಂಥ ಸಂಬಳ ಬೇಕಲ್ಲ, ಅದು ಕೊಡ್ಲಿಲ್ಲ. ಆಮೇಲೆ ಇನ್ನೊಂದು, ನೀವೆಲ್ಲ ಮಾಡಿದಾಗ ಇವೆಲ್ಲ ಕೂಡ ದಾಖಲೆ ಆಗ್ತದೆಯಾ ಸರಿಯಾಗಿ ಅಂತ. ಕೇಂದ್ರದ ಲೆವೆಲ್ಗೆ ಏನಾಗುತ್ತೆ ಅಂದ್ರೆ ಕೆಳಗಿಂದ ಬಂದಿರತಕ್ಕಂಥ ಮಾಹಿತಿಯನ್ನ ಅಥವಾ ದಾಖಲೆಗಳನ್ನ ಆಧಾರವಾಗಿಟ್ಕೊಂಡ್ಬಿಟ್ಟು ನಿಮ್ಮ ಸಂಬಳವನ್ನು ಮತ್ತೆ ನಿಗದಿ ಮಾಡ್ತಾ ಇರ್ತಾರೆ. ಒಂದ್ ವೇಳೆ ನಿಮ್ಮ ಮೂಲದಿಂದ ಆ ದಾಖಲೆಗಳೇ ಬರ್ಲಿಲ್ಲ ಅಂತಂದ್ರೆ ಅವಾಗ ಒಂದು ತಿಂಗಳಿಗೆ ಕೊಡ್ಬೇಕಾಗಿರೋ ಸಂಬಳ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, 4 ತಿಂಗಳು ಆಗ್ಬೋದು. ಹಾಗಾಗಿ ಒಂದೇ ತಿಂಗಳಿಗೆ ನಿಮ್ಗೆ ಯಾವತ್ತೂ ಕೂಡ ಸಂಬಳ ಸಿಕ್ಕಿಲ್ಲ ಅಂತಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದಕ್ಕೆ ಕಾರಣ ಪುನಃ ಇದೇನೆ, ತಾಂತ್ರಿಕವಾಗಿರ್ತಕ್ಕಂಥ ಕಾರಣಗಳು. ತಾಂತ್ರಿಕವಾಗಿರ್ತಕ್ಕಂಥ ನೀವೇನ್ ಕೆಲಸ ಮಾಡಿರ್ತಕ್ಕಂಥ ದಾಖಲೆ ಆಗದೆ ಇರೋದು, ಆ ದಾಖಲೆ ಇದು ರವಾನೆ ಆಗದೆ ಇರ್ತಕ್ಕಂಥದ್ದು, ಇವೆಲ್ಲ ಆಗಿರೋದ್ರಿಂದ ಇದನ್ನ ಯಾವ ರೀತಿ ಸ್ಟ್ರೀಮ್ ಲೈನ್ ಮಾಡ್ತೀವಿ.
ನೀವು ಕೆಲಸಕ್ಕೆ ತೊಡಗಿರ್ತೀರಿ, ಅವತ್ತಿನ ಸ್ಥಿತಿ ನಾವು ಬಂದ್ಬಿಡ್ಬೇಕು, ದಾಖಲೆ ಆಗಬೇಕು, ಕೂಡಲೇ ಕೇಂದ್ರಕ್ಕೆ ಬರ್ಬೇಕಾಗುತ್ತೆ. ಅವರೇ ಕಾಪಿ ಕುತ್ಕೊಳ್ಳೋದಲ್ಲ. ಒಂದ್ ವೇಳೆ ಬರ್ಲಿಲ್ಲ ಅಂತಂದ್ರೆ ಯಾರು ಅದನ್ನು ಕಳಿಸಿಲ್ವೋ ಅವ್ರ ಬಗ್ಗೆ ನೀವೇನಾದ್ರೂ ಆಕ್ಷನ್ ತಗೊಂಡಿದ್ದೀರಾ? ನಿಮ್ಮ ದಾಖಲೆಗಳನ್ನ ಅವ್ರು ಕಳಿಸ್ಕೊಟ್ಟಿಲ್ಲ, ಹಾಗಾಗಿ ಬಂದಿಲ್ಲ ಅಂತಂದ್ರೆ ಅವ್ರ ಮೇಲೆ ಏನಾದ್ರೂ ಆಕ್ಷನ್ ತಗೊಂಡಿದ್ದೀರಾ, ಅಥವಾ ನಿಮ್ಮನ್ನು ಶಿಕ್ಷೆಗೆ ಒಳಪಡಿಸಿದಾರೋ ಸಂಬಳ ಕೊಡದೇ ಇರೋದ್ರ ಮೂಲಕವಾಗಿ, ಅಥವಾ 3-4 ತಿಂಗಳಿಗೆ ಸಂಬಳ ಕೊಡೋದ್ರ ಮೂಲಕವಾಗಿ. ಇವನ್ನೆಲ್ಲ ನಾವು ಗಮನಿಸ್ಕೊಂತ ಹೋದಾಗ ಬಹುಶಃ ನನಗೆ ನೆನಪಿದ್ದ ಹಾಗೆ ಈಗಿನ ಸರ್ಕಾರ ಚುನಾವಣೆಗೆ ಬರ್ತಕ್ಕಂಥ ಸಂದರ್ಭದೊಳಗೆ 3,000 ರೂಪಾಯಿ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದ್ರೆ ಕಾಣಿಸುತ್ತೆ. ಬಂದಿದೆಯಾ? 8,000 ರೂಪಾಯಿ ಆಗ್ಲಿಲ್ವಾ? ಯಾಕಾಗ್ಲಿಲ್ಲ? 5 8 ಆಗ್ಬೇಕಾಯ್ತಲ್ಲ, ಆಗ್ಲಿಲ್ಲ. ಇಷ್ಟು ದಿನಗಳ ನಂತರವೂ ಕೂಡ ಪುನಃ ಇನ್ನೊಂದು ಚುನಾವಣೆ ಬರ್ಬೇಕಾಗಾದ್ರೆ, ಹಾಗಾಗಿ ಇವೆಲ್ಲವನ್ನು ಪ್ರಶ್ನಿಸ್ತಕ್ಕಂಥ ಅವಶ್ಯಕತೆ ಆಗತ್ತೆ. ಇದಕ್ಕೆ ನಾವು ಪ್ರತಿಕ್ರಿಯೆಯನ್ನು ತೋರಿಸಲಿಕ್ಕೆ ಬೇಕಾಗತ್ತೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿದ್ದವರು ಸ್ವಂತ ಖರ್ಚು ಹಾಕೊಂಡು ಇಲ್ಲಿವರು ಬರ್ತೀರಿ. ಅಲ್ಲಿಂದ ಒಂದು ನಿಮಗೆ ಪುಕ್ಕಟೆ ಬಸ್ ಕೊಡುತ್ತೆ, ಅದೊಂದು ಪರವಾಗಿಲ್ಲ, ಅದೊಂದು ಅನುಕೂಲ. ಅದು ಬಿಟ್ಬಿಟ್ರೆ ಬೇರೆ ಏನ್ ಸವಲತ್ತು ಕೊಡ್ತಾ ಇದ್ದೀರಾ? ಅದೇನು ಇಲ್ವಲ್ಲ. ಆಮೇಲೆ ನನಗೆ ಇನ್ನೊಂದು, ಒಂದು ಅಲ್ಲಿ ಕೇಳಿದ ಮಟ್ಟಿಗೆ ನೀವು 1,000ಕ್ಕೆ ಒಬ್ರು ಆಶಾಕರ್ತೆ ಅಲ್ವಾ? ಬ್ಯೂಟಿಫುಲ್. ಗ್ರಾಮೀಣ ಪ್ರದೇಶದಲ್ಲಿ 1,000, ನಗರ ಪ್ರದೇಶದಲ್ಲಿ 2,500. 2,500 ಜನರ ಜವಾಬ್ದಾರಿಯನ್ನು ತೆಗೆದುಕೊತಕ್ಕಂತ ನಿಮಗೆ ಎಷ್ಟು ಸಂಬಳ ಫಿಕ್ಸ್ ಮಾಡಿ, ಇದನ್ನ ನಾವು ತಾಂತ್ರಿಕ ಯೋಚನೆ ಮಾಡಿದ್ದೀವಿ. ನೀವು ಕೇಳ್ತಾರೆ ಸಂಬಳ ಖಂಡಿತವಾಗಿ ಜಾಸ್ತಿ ಅಂತ, 15,000 ರೂಪಾಯಿ ಮಾಸಿಕ ಹಣ 15,000 ರೂಪಾಯಿ ಬರೋದನ್ನ ಮಾಡಿ. ಅದ್ರ ಜೊತೆಗೆ ನೀವೇನಾದ್ರು ಆ ಕಡೆ ಈ ಕಡೆ ಓಡಾಡ್ಬೇಕು ಅಂತ ಏನಾದ್ರು ವೆಹಿಕಲ್ ಚಾರ್ಜ್ ಏನಾದ್ರು ಕೊಡ್ತಾರಾ? ನಿಮ್ಮ ಕೈ ಕಾಲೇ ಸಹಿ, ವೆಹಿಕಲ್ ಇಲ್ಲ, ಕೈ ಕಾಲೇ ಇದೆ. ಆ ಕೈ ಕಾಲು ಬಳಸಿದ್ದಕ್ಕಾದ್ರೂ ಏನಾದ್ರು ಕೊಡಿಯಪ್ಪ ನೀವು. ಆಯ್ತು, ನಿಮ್ಗೇನಾದ್ರು ಆರೋಗ್ಯದ ತೊಂದರೆ ಬಂದ್ರೆ ಮತ್ತೊಂದು ಬಂದ್ರೆ ನಿಮ್ಗೆ ಏನಾದ್ರು ಸವಲತ್ತು ಇದೆಯಾ? ಏನ್ ಮಾಡ್ಬೇಕೀಗ ಅಂತ ಇದೇ ಅರ್ಥವಾಗ್ತದೆ. ಎಲ್ಲ ಇಲ್ಲಗಳಿದ್ದಾವೆ ಹೊರತು ಇದೆ ಅಂತ ಅನ್ನೋದು ಇಲ್ವಲ್ಲ. ಹಾಗಾಗಿ ಇದು ನೀವು ಈ ರೀತಿಯ ಒಂದು ನಿರ್ಣಯವನ್ನು ಕೈಗೊಂಡಿರೋದು, ಈ ಹೋರಾಟದಲ್ಲಿ ತೊಡಗಿಕೊಂಡಿರೋದು ಸಹಜವಾಗಿ ಇದೆ. ಇದನ್ನು ಯಾರು ಕೂಡ ಕ್ವಶನ್ ಮಾಡ್ಲಿಕ್ಕೆ ಹೋಗಲ್ಲ. ಈವನ್ ನಿಮ್ಮ ಮುಖ್ಯಮಂತ್ರಿಗಳೇ ಆಗ್ಲಿ ಅಥವಾ ನಿಮ್ಮ ಸಂಬಂಧಿಸಿದಂತ ಮಂತ್ರಿಗಳೇ ಆಗ್ಲಿ, ಅವರಿಗೂ ಕೂಡ ಇದು ತಪ್ಪು ಅಂತ ಹೇಳಲಿಕ್ಕೆ ಯಾವ ಕಾರಣವೂ ಇಲ್ಲ. ಏನ್ ಮಾಡ್ಬೇಕಾಗಿದೆ ಅಂದ್ರೆ ಇದರ ಕಡೆ ಗಮನ ಕೊಟ್ಬಿಟ್ಟು ಇದನ್ನ ಪರಿಹಾರ ಮಾಡೋ ರೀತಿಯೊಳಗೆ ಅವರು ನೀವು ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನೀವಿಷ್ಟು ಜನ ಇಲ್ಲಿ ಬಂದು ಕುಂತಾಗ ನಿಮ್ಮ ನಿಮ್ಮ ಪ್ರದೇಶದಲ್ಲಿರ್ತಕ್ಕಂತಹ ಮಕ್ಕಳು ಮಕ್ಕಳು ಕೂಡ ಏನಾಗ್ತಾ ಇದೆ ಆ ಪರಿಸ್ಥಿತಿ ಅಂತ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗುತ್ತೆ.
ಸೊ ಈ ದೃಷ್ಟಿಯಿಂದ ನಾನು ಸರ್ಕಾರವನ್ನು ಕೇಳುವುದು ಮತ್ತು ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ ಕೇಳಿಕೊಳ್ಳುತ್ತೇನೆ, ಇವರ ಬೇಡಿಕೆ ಖಂಡಿತವಾಗಿ ಸರಿಯಾಗಿದೆ. 12,000 ರೂಪಾಯಿ ಕೊಡಿ, ಸಾಧ್ಯವಾದ್ರೆ 8,000, ಇನ್ನೊಂದು 3,000 ರೂಪಾಯಿ, 15,000 ರೂಪಾಯಿ ಮಾಡಿ, ಪರವಾಗಿಲ್ಲ. ಸೊ ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲ ಇದೆ, ನಿಮ್ಮ ಹೋರಾಟಕ್ಕೆ ಯಶಸ್ಸು ಸಿಗಲಿ. ಇದು ನಿರ್ಣಾಯಕವಾಗಿರ್ತಕ್ಕಂಥ ಒಂದು ಹೋರಾಟವಾಗಿ ಇರಲಿ. ಮತ್ತೊಂದು ಪರಿಣಾಮ ಬೇಡ, ಒಂದು ರೀತಿಯ ನಿರ್ಣಾಯಕವಾಗಿರ್ತಕ್ಕಂಥ ಹೋರಾಟ ಆಗಿದೆ ಅಂತ ಹೇಳಿ ನಿಮ್ಮ ಹೋರಾಟಕ್ಕೆ ಯಶಸ್ಸನ್ನು ಕೋರಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.